ನಮಸ್ತೆ, welcome back to Chandhu Shivu vlog. ನಾನು ನಿಮ್ಮ ಚಂದು. ಇವತ್ತು ಭಾನುವಾರ ಶ್ರೀರಾಮನವಮಿ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಮತ್ತು ಎಲ್ಲ ಹಬ್ಬ ಹೇಗೆ ಆಚರಣೆ ಮಾಡಿದ್ರಿ? ನಾನು ಸಿಂಪಲ್ಲಾಗಿ ಮಾಡಿದ್ದೀನಿ. ಹುಷಾರಿರಲಿಲ್ಲ, 2 ದಿವಸದಿಂದ ಹುಷಾರಿಲ್ಲ. ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದೆ, ಎದ್ದು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಸಿಂಪಲ್ಲಾಗಿಯೇ ಮಾಡಿದ್ದು. ಶ್ರೀರಾಮನವಮಿನೂ ಕೂಡ ಹುಷಾರಿರಲಿಲ್ಲ ಅಂದರೂ ಮಾಡಲೇಬೇಕಲ್ಲ, ಹಾಗಾಗಿ ಪೂಜೆ ಎಲ್ಲ ಮಾಡಿದೆ. ಅದನ್ನೇನು ವೀಡಿಯೋ ಮಾಡ್ಕೊಂಡಿಲ್ಲ. ಏನೇನು ಹಬ್ಬಕ್ಕೆ ಮಾಡಿದ್ದೆ ಅನ್ನೋದೊಂದು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ವೀಡಿಯೋ ಮಾಡಿಲ್ಲ. ಮತ್ತು ದೇವಸ್ಥಾನ ಓಪನಿಂಗ್ ಹೋಗಿದ್ವಲ್ಲ, ಅವೂ ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೀವು ನೋಡಿ ಹೇಗಿದೆ ಅಂತ ಹೇಳಿ ವಿಡಿಯೋಗಳು. ಮತ್ತು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. Thank you friends. ವಿಡಿಯೋಗಳ್ನ ನೋಡಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನಾದರೂ ತಿಳಿಸ್ಬೇಕು ಅಂತ ಇದ್ದರೆ ಹೇಳಿ ನನಗೆ. Thank you. ನಾವು ಹೊರಟ್ವು ಮನೆಯಿಂದ. ಮನೆಯಿಂದ ಹೊರಡೋ ಅಷ್ಟೊತ್ತಿಗೆ 10 ಗಂಟೆ ಆಯಿತು. 10, 10:15. ತಿಂಡಿ ಅಡುಗೆ ಎಲ್ಲ ಮಾಡಿಟ್ಟು, ಮತ್ತು ನಮ್ಮನೆಯವರು ಆಫೀಸ್ಗೆ ಹೋಗೋ ಅಷ್ಟೊತ್ತಿಗೆ ಬಿಟ್ಟು ಹೋಗ್ತೀನಿ ಅಂದರು. ಆದರೂ ಒಂದು ಸ್ವಲ್ಪ ಲೇಟಾಗೆ ಹೋದರು ಇವತ್ತು. ನೋಡಿ, ಬಸ್ ರೂಟ್ ಏನಿಲ್ಲ ಅಲ್ಲಿ ಇರೋದ್ರಿಂದ ಬಸ್ ರೂಟ್ ಏನಿಲ್ಲ, ಟೈಮಿಂಗ್ಸ್ ಇದ್ದಾವೆ ಅಲ್ಲಿ ಬಸ್ಸಿಗೆ. ಇಲ್ಲ ಅಂದರೆ ದೂರ ಹೋಗಬೇಕು ಬಸ್ಸಿಗೆ. ಟೈಮಿಂಗ್ಸ್ ಹೋಗೋ ಅಷ್ಟೊತ್ತಿಗೆ ಮಧ್ಯಾಹ್ನನೇ ಆಗಿರುತ್ತೆ ಅನ್ಸ್ಬೋದು ಬಸ್ಸಿಗೆ. ಹಾಗಾಗಿ ನಾವೇನು ಬಸ್ ರೂಟ್ ಇಲ್ವಲ್ಲ, ಹಾಗಾಗಿ ಕಾರಲ್ಲೇ ಕರ್ಕೊಂಡೋದ್ರು ನಮ್ಮನೆಯವರು, ಬಿಟ್ಟು ಹೋಗ್ತೀನಿ ಬಾ ಅಂತ. ನೋಡಿ, ಇದು ಹೊಸಳ್ಳಿ ಅಂತ. ನಮ್ಮೂರಿಂದ 1.5 ಕಿಲೋಮೀಟರ್ ಆಗುತ್ತೆ. ನಾವು ಏನಾದರೂ ಅಕ್ಕಿ ತರಬೇಕು, ಪಂಚಾಯಿತಿ ಎಲ್ಲ ನಾವು ಇಲ್ಲಿಗೇ ಬರಬೇಕು. ಈಗ ಕಾಣಿಸ್ತಾ ಇರೋದು ಇದು ಕೆಂಪಮ್ಮನ ದೇವಸ್ಥಾನ. ಇವಾಗ ಹೊಸ್ದಾಗಿ ಕಟ್ತಾ ಇದ್ದಾರೆ. ಹಳೆ ದೇವಸ್ಥಾನ ಕಿತ್ತಾಕಿ ಹೊಸ ದೇವಸ್ಥಾನ ಮಾಡ್ತಾ ಇದ್ದಾರೆ. ಇನ್ನು 15 ದಿವಸ ಇದೆ ಅನ್ಬೋದು ಹಬ್ಬ. ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಬೇಕು. ಜಾತ್ರೆ ಬರ್ತಾ ಇದೆ, ಬನ್ನಿ ಎಲ್ಲರೂ ಜಾತ್ರೆಗೆ ನಮ್ಮ ಮನೆಗೆ. ನೋಡಿ, ಅಲ್ಲಿಂದ ಬಿಟ್ಟರೆ ಮತ್ತೆ ಇಲ್ಲೇ ಅಲ್ಲಿಂದ ದೇವಸ್ಥಾನದಿಂದ ಸ್ವಲ್ಪ ದೂರಕ್ಕೆ ಸ್ಕೂಲಿದೆ, ಹೈಸ್ಕೂಲು. ನಮ್ಮೂರಲ್ಲಿ ಹೈಸ್ಕೂಲ್ ಇಲ್ಲ, ಹಾಗಾಗಿ ನಮ್ಮೂರು ಹುಡುಗರೆಲ್ಲ ಅಲ್ಲೇ ಬರೋದು.
ಕುರುಕ್ಷೇತ್ರಕ್ಕೆ ನಾನು ಕೂಡ ಒಂದು ಬೈಕ್ ತಗೊಂಡಾಗ ಹೆಲ್ಮೆಟ್ ಕೊಟ್ಟರು, ಬಟ್ ಒಂದೇ ಉಚಿತವಾಗಿ ಕೊಟ್ಟರು.
ನೋಡಿ, ಇಲ್ಲಿ ಯಾರೋ ರೋಡಿಗೆ ಅಡ್ಡ ನಿಂತಿದ್ದಾರೆ ಬಂದು. ರೋಡಲ್ಲಿ ಹೋಗ್ತಾ ಇದ್ದಾರೆ, ಹೋಗ್ಬಾರ್ದು ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಹಾರನ್ ಮಾಡಿದ್ರು ಹಾಗೆ ನಿಂತ್ಕೊತಾರೆ.
ಇನ್ನೇನು ಸ್ವಲ್ಪ ದೂರ ಹೋದರೆ ಇನ್ನೇನು ತಾತನ ಮನೆ ಸಿಗುತ್ತೆ. ಅವರು ಊರಲ್ಲಿ
ಇವಾಗಿನ್ನೂ ಬಂದ್ವು ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಇದು ತಾತಾರ್ದು ತೋಟ ಇದು.
ನೋಡಿ, ಅಲ್ಲಿ ಕೆಳಗಡೆ ತೋಟದಲ್ಲಿರೋದು ದೇವಸ್ಥಾನ ಮಾಡಿರೋದು. ನಾನು ಹೋಗ್ತಿದ್ದೆ, ನಮ್ಮ ಮನೆಯವ್ರು ಹೋಗಿ ಬಂದ್ರಲ್ಲೇ. ಅವರು ಕೂಡ ಹೋಗ್ತಾ ಇದ್ದಾರೆ. ನಮ್ಮನ್ನು ಬಿಟ್ಬಿಟ್ಟು ಆಫೀಸ್ಗೆ ಹೋದ್ರು ಅವರು. ತಿಪ್ಟೂರ್ಗೆ ಹೋದರು ಅವತ್ತು, ಏನೋ ಮೀಟಿಂಗ್ ಇದೆ ಅಂತ. ನೋಡಿ, ಎಲ್ಲ ರಂಗೋಲಿ ಹಾಕೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಇದೆಲ್ಲ ತುಳ್ದಾಕಿ ಹಿಡ್ಕೊಂಡು ಹೋಗಿ. ಸಾಕು ಸಾಕು ಸಾಕು.
ರಂಗೋಲಿ ಎಲ್ಲ ಹಾಕಿ ಹೋಗ್ತಾ ಇದ್ದೀನಿ. ಇಲ್ಲೊಂದು ಸ್ವಲ್ಪ ನಮ್ಮ ದೊಡ್ಡಮ್ಮ ಮತ್ತು ಯಾರು ಹಾಕಿದ್ವು. ಲಾಸ್ಟಿಗೆ ನಾನು ಒಬ್ಬಳೇ ಹಾಕಿದೆ ರಂಗೋಲಿಯನ್ನು. ನೋಡಿ, ಇದು ಸಂಜೆ ಆಗ್ತಾ ಇರೋದು. ದೇವಸ್ಥಾನ ಹೋಗಬೇಕು ಅನ್ನೋ ಹಾಗೆ ರಂಗೋಲಿ ಹಾಕ್ತಾ ಇದ್ದಾರೆ ಆಚೆಯಲ್ಲಿ. ನಾವೇನು ಹೋಗಲಿಲ್ಲ, ರೆಡಿ ಆಗಿದ್ವು ನಾವು. ಮಕ್ಕಳನ್ನು ಕೂಡ ರೆಡಿ ಮಾಡಿದ್ವು.
ಹ್ಮ್.
ನೋಡಿ, ಮಗಳನ್ನು ರೆಡಿ ಮಾಡ್ಕೊಂಡಿಸಿದ್ದೀನಿ. ಫಸ್ಟ್ ಅವ್ರು ರೆಡಿ ಆದರು. ನೋಡಿ, ಕಳಸ ಹೊರೋದಕ್ಕೆ ರೆಡಿಯಾಗಿ ನಿಂತಿದ್ದಾರೆ ಇಬ್ಬರೂ. ನಾನು ಕೂಡ ರೆಡಿಯಾಗಿದ್ದೆ.
ಇದು
ಸಂಜೆ ವಿಡಿಯೋಗಳಿವು. ಸಂಜೆ ಮಳೆ ಬರ್ತಿತ್ತು, ಹಾಗಾದರೂ ಮಳೆ ಸ್ಟಾರ್ಟ್ ಆಗಿಬಿಡ್ತು ಸಂಜೆ. ಗಂಗಾ ಪೂಜೆಗೆ ಹೋಗಿದ್ವು. ನೋಡಿ, ಮಳೆ ಬರ್ತಾ ಇದೆ ಸಣ್ಣಗೆ. ಅವತ್ತೇ ಯಾವತ್ತೂ ಇಲ್ಲದ ಮಳೆ ಅವತ್ತು ಸ್ಟಾರ್ಟ್ ಆಗಿದೆ ಮಳೆ.
ಇದು ಮಗು. ನಾನು ಕೂಡ ಗಂಗೆ ಉಟ್ಕೊಂಡು ಬಂದಿದ್ದು. ಗಂಗಾ ಪೂಜೆಗೆ ಹೋಗಿದ್ವಲ್ಲ ಅಲ್ಲಿ. ಇದು ಸಂಜೆ ಪೂಜೆಯ ಮಾಡಾದ್ಮೇಲೆ, ಹೋಮ ಎಲ್ಲ ಆದಮೇಲೆ ಮಾಡ್ಕೊಂಡಿರೋ ವಿಡಿಯೋ. ನಾವು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಹೋಮದ್ದು ಮತ್ತು ಅಭಿಷೇಕ ಎಲ್ಲ ಆಗಿತ್ತು. ಸಂಜೆ ಪೂಜೆ ಮಾಡ್ತಾಯಿದ್ರು ಅಲ್ಲಿ. ಸಂಜೆ ಸುಮ್ಮನೆ ಸಿಂಪಲ್ ಒಂದು ಫಂಕ್ಷನ್ ಥರ ಮಾಡಿ ನೋಡಿ, ಎಲ್ಲರಿಗೂ ಸಾಕಾಗಿತ್ತಲ್ಲ, ಪೂಜೆ ಎಲ್ಲ ಮಾಡಿ ರಿಲ್ಯಾಕ್ಸ್ ಆಗಲಿ ಅಂತ ಎಲ್ಲ ಹಾಡಾಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು ಮತ್ತು ಸಿಂಗಿಂಗ್ ಮಾಡ್ತಾಯಿದ್ರು. ನಮ್ಮ ಮನೆಯವರು ಸಿಂಗಿಂಗ್ ಮಾಡ್ತಾರೆ, ಹಾಗಾಗಿ ಅವರು ಹಾಡು ಹೇಳ್ತಾಯಿದ್ರು. ನೋಡಿ, ಎಲ್ಲ ಕೂಡ ಎಲ್ಲರೂ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ನಾನು ಬೆಳಗ್ಗಿನ ವೀಡಿಯೋಗಳ್ನ ಮಾಡ್ಕೊಳಕ್ಕಾಗಲಿಲ್ಲ. ಹುಡುಗರೆಲ್ಲ ಸೇರಿ ಡ್ಯಾನ್ಸ್ ಆಡ್ತಾಯಿದ್ದಾರೆ. ನಮ್ಮ ಮಾವ ಅವರ ಮಕ್ಕಳು ಎಲ್ಲರೂ ಸೇರಿಕೊಂಡಿದ್ದಾರೆ. ನನ್ನ ತಮ್ಮ, ನಮ್ಮ ಮಾವರು, ಅವ್ರ ಮಕ್ಕಳು ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಆಡ್ತಾಯಿದ್ದಾರೆ. 2 ದಿವಸದಿಂದ ಅವ್ರಿಗೂ ಮಾಡಿ ಮಾಡಿ ಎಲ್ಲ ರೆಡಿ ಮಾಡಿ ಕೆಲಸ ಫಂಕ್ಷನ್ನಿಗೆ ಸಾಕಾಗಿತ್ತಲ್ಲ, ಹಾಗಾಗಿ ಎಲ್ಲ ರಿಲ್ಯಾಕ್ಸ್ ಮಾಡ್ಕೊತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ತಾತ ಅವರು.
ಇದರಲ್ಲಿ ಸಾಂಗ್ ಎಲ್ಲ ಇದು ಮಾಡೋಕ್ಕಾಗೋದಿಲ್ಲ, ಹಾಗಾಗಿ ಸಾಂಗ್ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಅಂತ ಬರೀ ಡ್ಯಾನ್ಸ್ ಮಾತ್ರ ಇದಾಗ್ತಿದೆ. ಸಿಂಗಿಂಗು ಹಾಕೋಕ್ಕಾಗೋದಿಲ್ಲ, ಹಾಗಾಗಿ ಬರೀ ಡ್ಯಾನ್ಸ್ ಮಾತ್ರ ಬರ್ತಾ ಇದೆ. ಫಂಕ್ಷನ್ ಎಲ್ಲ ಮುಗಿಸಿದ್ರು. ಮತ್ತು ಈಗ ಭಾನುವಾರ ಶ್ರೀರಾಮನವಮಿ ಕೂಡ, ಹಾಗಾಗಿ ನಾನು ವಿಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ನನಗೂ ಅಲ್ಲಿಂದ ಬಂದು ಹುಷಾರಿಲ್ಲ, ಹಾಗಾಗಿ ಸಿಂಪಲ್ಲಾಗಿ ನೋಡಿ. ಇದನ್ನು ಪಾನಕ ಮಾಡೋದಕ್ಕೂ ಅದು ಹೋಗೋಕೆ ತೊಗೊಂಡು ಬರೋಕ್ಕಾಗಲಿಲ್ಲ, ಮನೆಯಲ್ಲಿರೋದ್ರನ್ನೇ ಮಾಡಿದ್ದೆ. ಹೆಸರುಬೇಳೆ ಪಾಯಸ ಮತ್ತು ಅನ್ನ ಸಾಂಬಾರು, ಹೆಸರುಬೇಳೆ ಮಾಡಿದ್ದೆ, ಮಜ್ಜಿಗೆ ಶ್ರೀರಾಮನವಮಿಗೆ. ಇದನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ಪೂಜೆಗೆ ಅಂದರೆ ಪೂಜೆದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಏನೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Thank you.